ಇನ್ನು ಬಿಜೆಪಿ ಎರಡನೇ ಪಟ್ಟಿ ಬಿಡುಗಡೆಗೆ ಕ್ಷಣಗಣನೆ ಶುರುವಾಗಿದೆ. ಇವತ್ತು ದೆಹಲಿಗೆ ಯಡಿಯೂರಪ್ಪ, ವಿಜಯೇಂದ್ರ, ಅಶೋಕ್ ದೌಡಾಯಿಸ್ತಾ ಇದ್ದಾರೆ. ಬಾಕಿ ಉಳಿದಿರೋ ಟಿಕೆಟ್ ಹಂಚಿಕೆ ಬಗ್ಗೆ ಇವತ್ತು ಮಹತ್ವದ ಚರ್ಚೆಯಾಗತ್ತೆ. ಜೆಡಿಎಸ್ ಅಪಸ್ವರದ ಬಗ್ಗೆ ಹೈಕಮಾಂಡ್ ಜೊತೆ ಮಾತುಕತೆ ನಡೆಸ್ತಾರೆ. ಬಿಜೆಪಿ ಬಂಡಾಯ ನಾಯಕರ ಬಗ್ಗೆನೂ ಹೈಕಮಾಂಡ್ ಜೊತೆ ಚರ್ಚೆಯಾಗತ್ತೆ. ಬಿಎಸ್ವೈ ವಿಜಯೇಂದ್ರ ದೆಹಲಿ ಭೇಟಿ ಕುತೂಹಲ ಮೂಡಿಸ್ತಾ ಇದೆ. ಒಂದು ಕಡೆ ಈಶ್ವರಪ್ಪ ಮುನಿಸ್ಕೊಂಡಿದ್ದಾರೆ, ಮತ್ತೊಂದು ಕಡೆ ಡಿವಿ ಸದಾನಂದ ಗೌಡರು ಇವತ್ತು ನಿರ್ಧಾರ ಮಾಡ್ತೀವಿ ಅಂದಿದ್ದಾರೆ. ವಿಜಯೇಂದ್ರ ಮಾತಾಡ್ತಿದ್ದಾರೆ ಈಗ.
ಜಗದೀಶ್ Shettar ಏನ್ ಸರ್, ಈಗ ನೀವು ಬೆಳಗಾವಿದು ಸಾಕಷ್ಟು ಜನ ಬೆಳಗಾವಿಯಿಂದ ಒಂದು ನಿಯೋಗ ಬಂದಿದೆ, ರಾಧಾಮೋಹನ್ ಅಗರ್ವಾಲ್ ಅವ್ರನ್ನ ಭೇಟಿ ಮಾಡ್ತಾರಂತೆ, ಬೆಳಗಾವಿಗೆ ಜಗದೀಶ್ ಶೆಟ್ಟರ್ ಟಿಕೆಟ್ ಬೇಡ ಅಂತ ಅವರ ಒತ್ತಡ ಸರ್.
Thank you. ಏನಪ್ಪ ಇದು ನಾನು ಯಾವುದೂ ಕೂಡ ಬಹಿರಂಗ ಚರ್ಚೆ ಮಾಡೋದಿಲ್ಲ. ಇವತ್ತು ನಾಳೆ ದೆಹಲಿಯಲ್ಲಿ ಚರ್ಚೆ ಆಗ್ತದೆ. ಅಂತಿಮವಾಗಿ ನಮ್ಮ ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ಮಾಡ್ತಾರೆ ಅದು ಅಂತಿಮ ಆಗ್ತದೆ. Thank you, ಧನ್ಯವಾದ. ಇಂಗ್ಲೀಷ್ ಬರಲ್ಲ, ನಾನು ಏನು ಅವತ್ತಿಂದ ಹೇಳ್ತಾ ಇದ್ದೀನಿ.
ವಿಜಯೇಂದ್ರ ಮಾತನಾಡಿದ್ರು, ಪಕ್ಷದ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ. ಒಂದು ಬಿಜೆಪಿಯಲ್ಲಿ ಎರಡನೇ ಪಟ್ಟಿ ರಿಲೀಸ್ ಆಗ್ಬೇಕಾಗಿದೆ. ಜೆಡಿಎಸ್ ಅಪಸ್ವರದ ಬಗ್ಗೆ ಮಾತಾಡಬೇಕಾಗಿದೆ. ಎರಡನೇ ಪಟ್ಟಿ ರಿಲೀಸ್ಗೂ ಕೂಡ ಬಹಳಷ್ಟು ಅಸಮಾಧಾನ ಇದೆ. ಬೆಳಗಾವಿ ಟಿಕೆಟ್, ಪ್ರಮುಖವಾಗಿ ಬೆಳಗಾವಿ ಟಿಕೆಟ್ ಬಗ್ಗೆ ಬೆಳಗಾವಿಯ ಸ್ಥಳೀಯ ನಾಯಕರ ವಿರೋಧ ಇದೆ. ಶೆಟ್ಟರ್ ಅವರಿಗೆ ನೀಡಬೇಕು ಅಂತ ನಿರ್ಧಾರ ಮಾಡಿದ್ದಾರೆ ಅನ್ನೋ ಮಾಹಿತಿ ಹೊರಬರ್ತಾ ಇದ್ದ ಹಾಗೆ ಬೆಳಗಾವಿಯಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಇನ್ನು ಮತ್ತೊಂದು ಕಡೆ ಈಶ್ವರಪ್ಪ ಮುನಿಸ್ಕೊಂಡು ರಾಘವೇಂದ್ರ ವಿರುದ್ಧವಾಗಿ ಸ್ವತಂತ್ರವಾಗಿ ಸ್ಪರ್ಧಿಸ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಹೇಳಿಕೆಗೆ ನಾನು ಬದ್ಧ ಅಂತ ಅಂದಿದ್ದಾರೆ. ಸದಾನಂದ ಗೌಡ್ರು ಹೌದು, ಕಾಂಗ್ರೆಸ್ನವರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡುವ ಪ್ರಯತ್ನ ಪಟ್ಟಿದ್ದಾರೆ, ಮಾತಾಡ್ತಾ ಇದ್ದಾರೆ, ನಾನು ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀನಿ, ನಮ್ಮ ಪಕ್ಷದ ಪ್ರಮುಖ ನಾಯಕರೂ ಮಾತಾಡಿದ್ದಾರೆ, ನನ್ನ ನಿರ್ಧಾರ ಏನು ಅನ್ನೋದನ್ನ ತಿಳಿಸ್ತೀನಿ, ಸುದ್ದಿಗೋಷ್ಠಿ ಮಾಡಿ ತಿಳಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ. ಎಲ್ಲದರ ಹಿನ್ನೆಲೆಯಲ್ಲಿ ಇವತ್ತಿನ ಈ ಭೇಟಿ ಚರ್ಚೆ ಬಹಳ ಮುಖ್ಯ ಅಂತ ಅನಿಸ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆನಂದ್ ಬೈದನಮನೆ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಇವತ್ತು BSY ಹೋಗ್ತಿದ್ದಾರೆ, ಅಶೋಕ್ ಹೋಗ್ತಿದ್ದಾರೆ, ವಿಜಯೇಂದ್ರ ಜೊತೆಗಿದ್ದಾರೆ. ಎರಡನೇ ಪಟ್ಟಿ ಫೈನಲ್ ಆಗೋ ಸಾಧ್ಯತೆ ಇದೆ. ಇದರಲ್ಲಿ ಎರಡನೇ ಪಟ್ಟಿಯಲ್ಲಿ ಗೊಂದಲ ಮೂಡಿಸ್ತಾ ಇರೋದು, ಅಸಮಾಧಾನ ಮೂಡಿಸ್ತಾ ಇರೋ ಕ್ಷೇತ್ರಗಳ ಬಗ್ಗೆ ಏನೆಲ್ಲ ಚರ್ಚೆ ಆಗ್ಬೋದು? ಅಂಡ್ ಅಫ್ಕೋರ್ಸ್ ಈಗಾಗಲೇ ಬಂಡಾಯ ಎದ್ದಿರೋ ಈಶ್ವರಪ್ಪ ಅವರು, ಬಂಡಾಯ ಹೇಳೋ ಸೂಚನೆ ಕೊಡ್ತಾ ಇರೋ ಸದಾನಂದ ಗೌಡ್ರು, ಎಲ್ಲದ್ರ ಬಗ್ಗೆ ಏನ್ ಚರ್ಚೆ ಆಗತ್ತೆ?
ಭಾವನಾ, ಈಗಾಗಲೇ ಬಿಡುಗಡೆಯಾಗಿರುವಂತಹ ಮೊದಲ ಪಟ್ಟಿಯಲ್ಲಿ ಪ್ರಕಟಗೊಂಡಿರ್ತಕ್ಕಂಥ ಕೆಲ ಹೆಸರುಗಳ ಬಗ್ಗೆ ಆಕ್ಷೇಪಗಳು ದೊಡ್ಡ ಮಟ್ಟದಲ್ಲಿ ವ್ಯಕ್ತವಾಗ್ತಾ ಇದೆ. ಮುಖ್ಯವಾಗಿ ಕೆಲವೊಂದಷ್ಟು ಪ್ರಭಾವಿ ನಾಯಕರೇ ಈಗಾಗಲೇ ಅಭ್ಯರ್ಥಿಗಳ ವಿರುದ್ಧ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸ್ತಾ ಇರುವಂತಹ ಕಾರಣಕ್ಕಾಗಿ ಸಹಜವಾಗಿ ಗೊಂದಲ ಮೂಡಿದೆ ಮತ್ತು ಈ ಗೊಂದಲ ಸಹಜವಾಗಿ ಮತದಾರರ ಮೇಲೆ ಗಂಭೀರ ಸ್ವರೂಪದ ನಕಾರಾತ್ಮಕವಾಗಿರ್ತಕ್ಕಂಥ ಪರಿಣಾಮಗಳು ಉಂಟು ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕೆಂದ್ರೆ ಬಂಡೆದ್ದಿರ್ತಕ್ಕಂಥ ನಾಯಕರುಗಳ ಹೆಸರುಗಳು ಮತ್ತು ಅವರ ಹಿನ್ನೆಲೆಯನ್ನು ಗಮನಿಸಿದ್ರೆ ಸಹಜವಾಗಿ ಮತದಾರರ ಮೇಲೆ ಒಂದು ಕೆಟ್ಟ ಪರಿಣಾಮಗಳಾಗತ್ತೆ. ಇದನ್ನ ಕಂಟ್ರೋಲ್ ಮಾಡ್ತಕ್ಕಂಥದ್ದು ಮೊದಲ ಆದ್ಯತೆ ಆಗಿದೆ. ಹಾಗಾಗಿ ನಾಳೆ ನಡೀತಕ್ಕಂತ ಏನು ಚುನಾವಣಾ ಸಮಿತಿ ಸಭೆ ಇದೆ, ಆ ಒಂದು ಸಿಇಸಿ ಸಭೆ ಇದೆ. ಆ ಸಿಇಸಿ ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಇದ್ರ ಬಗ್ಗೆ ಚರ್ಚೆ ಆಗತ್ತೆ. ಹಾಗಾಗಿ ಚರ್ಚೆ ಬಳಿಕ ಎರಡನೇ ಪಟ್ಟಿಯನ್ನು ಅಂತಿಮಪಡಿಸಲಾಗತ್ತೆ. ಎರಡನೇ ಪಟ್ಟಿಯನ್ನು ಅಂತಿಮಪಡಿಸ್ತಕ್ಕಂಥದ್ದು ಕೂಡ ಅತ್ಯಂತ ಕ್ಲಿಷ್ಟವಾಗಿರ್ತಕ್ಕಂಥ ಲೋಕಸಭಾ ಕ್ಷೇತ್ರಗಳಿಗೆ, ಮುಖ್ಯವಾಗಿ ಉತ್ತರ ಕನ್ನಡ, ಬೆಳಗಾವಿ, ರಾಯಚೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ 5 ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳನ್ನು ಫೈನಲ್ ಮಾಡೋದು. ಎಲ್ಲ ಕ್ಷೇತ್ರಗಳು ಕೂಡ ದೊಡ್ಡ ಮಟ್ಟದ ಪೈಪೋಟಿ ಇದೆ. ಆ ಕಾರಣಕ್ಕಾಗಿ ಯಾರನ್ನ ಕಣಕ್ಕಿಳಿಸಬೇಕು, ಯಾರಿಗೆ ಕೋಕ್ ಕೊಡಬೇಕು, ಇವೆಲ್ಲವೂ ಕೂಡ ಬಹಳ ಪ್ರಮುಖ ಆಗತ್ತೆ. ಮತ್ತು ಜಾತಿ ಸಮೀಕರಣದ ಲೆಕ್ಕಾಚಾರವನ್ನು ಈ ಪಟ್ಟಿಯಲ್ಲೇ ಮಾಡಬೇಕಾಗತ್ತೆ. ಯಾವ ಸಮುದಾಯಗಳಿಗೆ ಆದ್ಯತೆ ಕೊಡಬೇಕು ಮತ್ತು ಈಗಾಗಲೇ ಕೊಟ್ಟಿರ್ತಕ್ಕಂಥ ಸಮುದಾಯಗಳಿಗೆ ಇನ್ನೂ ಹೆಚ್ಚಿನ ಸ್ಥಾನಗಳನ್ನು ಕೊಡಬೇಕು, ಇವೆಲ್ಲವನ್ನು ಕೂಡ ಚರ್ಚೆ ಮಾಡಿದ ಬಳಿಕ ಎರಡನೇ ಪಟ್ಟಿನ ಫೈನಲ್ ಮಾಡಬೇಕಾಗತ್ತೆ. ಇವೆಲ್ಲವೂ ಕೂಡ ದೊಡ್ಡ ಮಟ್ಟದ ಸಮಸ್ಯೆ ಆಗಿರುವಂತಹ ಕಾರಣಕ್ಕಾಗಿ ನಾಳೆ ನಡೀತಕ್ಕಂಥ ಸಿಇಸಿ ಸಭೆಯಲ್ಲಿ ಯಾವ ನಿರ್ಧಾರ ತೆಗೆದುಕೊಳ್ಳಲಾಗುತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ. ಮತ್ತು ಬಹಳ ಮುಖ್ಯವಾಗಿ ಈಗಾಗಲೇ ಸಹಜವಾಗಿ ಬಂಡೆದ್ದು ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ವಿರುದ್ಧ ತಮ್ಮದೇ ಆದಂತ ರೀತಿಯಲ್ಲಿ ಒಂದು ಸ್ಟ್ರಾಟಜಿ ಮಾಡ್ತಾ ಇರುವಂತಹ ನಾಯಕರನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಯಾವ ಸಂದೇಶ ಕೊಡಬೇಕು ಮತ್ತು ಯಾವ ಒಂದು ಖಡಕ್ ಸೂಚನೆಗಳನ್ನ ಇವರಿಗೆ ಕೊಟ್ಟರೆ ಸಹಜವಾಗಿ ಉಂಟಾಗಿರ್ತಕ್ಕ ಸಮಸ್ಯೆಗಳು ಸಾಲ್ವ್ ಆಗ್ಬೋದು, ಇವೆಲ್ಲವೂ ಕೂಡ ಬಹಳ ಪ್ರಮುಖ ಆಗತ್ತೆ. ಹಾಗಾಗಿ ನಾಳೆ ನಡೀತಕ್ಕಂಥ ಸಿಇಸಿ ಸಭೆಯತ್ತ ಸಹಜವಾಗಿ ಎಲ್ಲರ ಕುತೂಹಲ ಇರತಕ್ಕಂಥದ್ದು. ಮತ್ತು ಇನ್ನೊಂದು ಬಹಳ ಪ್ರಮುಖವಾಗಿ ಈಗಾಗಲೇ ಸಿಇಸಿ ಸಭೆಯಲ್ಲಿ ಭಾಗಿಯಾಗಿದ್ದಂತ ಯಡಿಯೂರಪ್ಪನವರ ಮೇಲೆ ಕೆಲವೊಂದಷ್ಟು ಗಂಭೀರ ಸ್ವರೂಪದ ಆರೋಪಗಳು ಕೇಳಿ ಬಂದಿರುವಂತ ಕಾರಣಕ್ಕಾಗಿ ಯಡಿಯೂರಪ್ಪನವರು ಕೂಡ ಎರಡನೇ ಪಟ್ಟಿಯಲ್ಲಿ ಯಾವುದೇ ರೀತಿಯ ಆಕ್ಷೇಪಕ್ಕೆ ಅವಕಾಶ ಆಗದ ಹಾಗೆ ಪಟ್ಟಿಯನ್ನು ಬಿಡುಗಡೆ ಮಾಡುವ ಸಂಬಂಧಪಟ್ಟ ಹಾಗೆ ತಮ್ಮ ಸಲಹೆ ಸೂಚನೆಗಳನ್ನು ಕೊಡಬೇಕಾಗತ್ತೆ. ಸಹಜವಾಗಿ ತಮ್ಮ ಪುತ್ರನ ವಿರುದ್ಧವೂ ಕೂಡ ಈಶ್ವರಪ್ಪ ಈಗಾಗಲೇ ವಿರೋಧಗಳನ್ನು ವ್ಯಕ್ತಪಡಿಸ್ತಾ ಇರುವಂತಹ ಕಾರಣಕ್ಕಾಗಿ ಮತ್ತು ಅದು ಇತರ ಲೋಕಸಭಾ ಕ್ಷೇತ್ರಗಳ ಮೇಲೆ ಪರಿಣಾಮಗಳ ಬೀರುವ ಮಟ್ಟಿಗೆ ಒಂದಷ್ಟು ರಾಜಕೀಯವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಗಳು ನಿರ್ಮಾಣ ಮಾಡ್ತಾ ಇರುವುದು ನಿಜವಾಗಲೂ ಕೂಡ ಯಡಿಯೂರಪ್ಪನವರಿಗೆ ಒಂದು ಅಗ್ನಿ ಪರೀಕ್ಷೆ. ಆ ಕಾರಣಕ್ಕಾಗಿ ಯಡಿಯೂರಪ್ಪನವರು ಈಗಿರ್ತಕ್ಕಂಥ ಸವಾಲುಗಳನ್ನು ಎದುರಿಸಬೇಕಾಗಿದೆ. ಹಾಗಾಗಿ ನಾಳೆಯ ಸಭೆಯಲ್ಲಿ ಈ ಬಗ್ಗೆ ಒಂದು ವಿಸ್ತೃತ ಚರ್ಚೆ ಆಗಬೇಕಾಗಿದೆ. ಆ ಕಾರಣಕ್ಕಾಗಿ ಇವತ್ತು ಅವರು ತಮ್ಮ ಪುತ್ರರೊಂದಿಗೆ ಒಂದು ದಿನ ಮುಂಚಿತವಾಗಿ ದೆಹಲಿಗೆ ತೆರಳಿದ್ದಾರೆ. ಹಾಗಾಗಿ ದೆಹಲಿಯಲ್ಲಿ ಕೆಲ ನಾಯಕರನ್ನ ಭೇಟಿ ಮಾಡೋದ್ರ ಮೂಲಕ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳ ಒಂದು ಪರಿಹಾರ ಕಂಡುಕೊಳ್ಳುವ ರೀತಿಯಲ್ಲಿ ಒಂದು ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತಾರೆ ಅನ್ನುವಂತ ಸಹಜವಾದಂತ ಒಂದು ಚರ್ಚೆ ಬಿಜೆಪಿಯ ಪಡಸಾಲೆಯಲ್ಲಿದೆ.
ಓಕೆ.
ಅಂತಿಮವಾಗಿ ಬಿಜೆಪಿಯ ಕೇಂದ್ರ ನಾಯಕರು ಯಾವ ನಿರ್ಧಾರ ತೆಗೆದುಕೊಳ್ತಾರೆ, ಯಾವ ಸಂದೇಶಗಳನ್ನು ಕೊಡ್ತಾರೆ, ಯಾರಿಗೆ ಕಡೆ ಸೂಚನೆಗಳು ರವಾನೆ ಆಗುತ್ತೆ, ಇವೆಲ್ಲವೂ ಕೂಡ ಬಹಳ ಪ್ರಮುಖ ಆಗುತ್ತೆ ಭಾವನಾ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.